ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಕಾಮದಾ ಏಕಾದಶಿ ಇದೇ ಬುಧವಾರ 31ನೇ ತಾರೀಕು ಜುಲೈ 2024 ಬರ್ತಾ ಇದೆ. ಏಕಾದಶಿ ಮಾಡೋದಕ್ಕೂ ಮುಂಚೆ ನೀವು ಏಕಾದಶಿ ಮಹತ್ವವನ್ನು ತಿಳ್ಕೊಂಡ್ರೆ, ಯಾರು ನನ್ನ ಕೈಲಿ ಉಪವಾಸ ಮಾಡೋಕ್ಕಾಗಲ್ಲ, ವ್ರತ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತೀರೋ ಅಂಥವರು ಸಹ ಏಕಾದಶಿ ಮಾಡಲಿಕ್ಕೆ ಶುರು ಮಾಡ್ತೀರ. ಯಾಕಂದರೆ ನಾವು ಭೂಮಿ ಮೇಲೆ ಹುಟ್ಟು ಬಂದ ಮೇಲೆ ಒಂದಲ್ಲ ಒಂದು ಥರದ ಪಾಪ ಮಾಡೇ ಮಾಡಿರ್ತೀವಿ. ಪಾಪ ಮಾಡ್ದಲೇ ಇರೋ ವ್ಯಕ್ತಿ ಯಾರೂ ಇಲ್ಲ ಅನಿಸುತ್ತೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸಾವಿರ ಸಾವಿರ ತಪ್ಪುಗಳನ್ನ ನಾವು ಮಾಡಿರ್ತೀವಿ. ಸೊ ಅಂಥ ಎಲ್ಲ ತಪ್ಪುಗಳನ್ನ, ಎಲ್ಲ ಪಾಪಗಳನ್ನ ಪರಿಹಾರ ಮಾಡೋ ಅಂಥ ಒಂದು ವ್ರತ ಇದ್ದರೆ ಅದು ಏಕಾದಶಿ ವ್ರತ ಮಾತ್ರ. ಅದರಲ್ಲೂ ಇವಾಗ ನಾಡಿದ್ದು ಬರ್ತಾ ಇರೋ ಕಾಮದಾ ಏಕಾದಶಿ ಮಹತ್ವ ಎಷ್ಟಿದೆ ಅಂದರೆ, ಯಾರು ಕಾಮದಾ ಏಕಾದಶಿ ದಿನ ಉಪವಾಸ ವ್ರತವನ್ನು ಮಾಡಿ ವಿಷ್ಣುವನ್ನು ಪೂಜಿಸ್ತಾ, ಅಂದರೆ ಶ್ರೀಧರ ರೂಪಿ ನಾರಾಯಣನನ್ನು ಪೂಜೆ ಮಾಡ್ತಾ, ತುಳಸಿ ದಳಗಳಿಂದ ಪೂಜೆ ಮಾಡಿ ಉಪವಾಸ ವ್ರತವನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ವ್ರತವನ್ನು ಆಚರಣೆ ಮಾಡಿದ್ರೆ ನೀವು ಯಾವ ಗಂಗಾ ಸ್ನಾನನೂ ಹೋಗಿ ಮಾಡೋದು ಬೇಡ, ಎಂತೆಂಥ ಪುಣ್ಯಕ್ಷೇತ್ರಗಳನ್ನು ತಿರುಗೋದು ಬೇಡ. ಅಂದರೆ ಯಾರಿಗೆ ಸಾಧ್ಯ ಇಲ್ವೋ ಅವರು, ಇವಾಗ ಸಾಧ್ಯ ಇರೋರು ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತಾರೆ, ಗಂಗಾ ಸ್ನಾನ ಮಾಡ್ತಾರೆ. ಆದರೆ ನಮ್ಮಂಥ ಕೆಲವರಿಗೆ ಸಾಧ್ಯ ಇರಲ್ಲ. ಅವರಿಗೆ ಪುಣ್ಯಕ್ಷೇತ್ರಕ್ಕೆ ಹೋಗಿದ ಫಲ, ಗಂಗಾ ಸ್ನಾನ ಮಾಡಿದ ಫಲ ಎಲ್ಲ ಸಿಗುತ್ತೆ. ಅಷ್ಟು ಫಲ, ಅಷ್ಟು ಪುಣ್ಯ ನಾವು ಮನೆಯಲ್ಲಿದ್ದೇ ದೇವ್ರ ಪೂಜೆ ಮಾಡ್ತಾನೆ ಸಂಪಾದನೆ ಮಾಡಬಹುದು. ಮನೆಯಲ್ಲಿ ಅಥವಾ ದೇವಸ್ಥಾನಗಳಿಗೆ ಹೋಗಿ ಗಂಗಾ ಸ್ನಾನ ಮಾಡಿದ ಪುಣ್ಯ ಇಡೀ ಭೂಮಿಯನ್ನು, ಅದರಲ್ಲೂ ಸಮುದ್ರವನ್ನು ಸೇರಿಸಿ ಇಡೀ ಭೂಮಿಯನ್ನು ದಾನ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೋ ಅಷ್ಟು ಪುಣ್ಯ ಈ ಕಾಮದಾ ಏಕಾದಶಿ ವ್ರತ ಮಾಡೋದ್ರಿಂದ ಸಿಗುತ್ತೆ. ಮತ್ತು ಎಲ್ಲ ಪುಣ್ಯಕ್ಷೇತ್ರಗಳಿಗೂ ಹೋಗಿ ಗಂಗಾ ಸ್ನಾನ, ಇವಾಗ ಮನುಷ್ಯ ಜೀವನದಲ್ಲಿ ಒಮ್ಮೆ ಆದರೂ ಗಂಗಾ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಏನೇ ಪಾಪ ಮಾಡಿದರೂ ಗಂಗಾ ಸ್ನಾನ ಮಾಡಿದ್ರೆ ಹೊರಟೋಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಸೊ ಅಂಥ ಗಂಗಾ ಸ್ನಾನ ಮಾಡಿದ ಪುಣ್ಯನೂ ಸಹ ಈ ಕಾಮದಾ ಏಕಾದಶಿ ವ್ರತ ಮಾಡೋದ್ರಿಂದ ಇದೆ. ಅಷ್ಟೇ ಅಲ್ಲ, ಗೋದಾನ ಮಾಡಿದ ಪುಣ್ಯ, ಎಂತೆಂಥ ಪುಣ್ಯಗಳಿದೆ ಅದೆಲ್ಲ ಪುಣ್ಯ ಇದೊಂದು ವ್ರತದಿಂದ ಸಿಗುತ್ತೆ. ಪ್ರತಿ ಏಕಾದಶಿಗೂ ಅದರದ್ದೇ ಆದ ಮಹತ್ವ ಇದೆ. ಪ್ರತಿ ಏಕಾದಶಿನೂ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಅದರಲ್ಲೂ ಒಂದೊಂದು ಏಕಾದಶಿಗೆ ಒಂದೊಂದು ಫಲ ಅಂತ ಹೇಳ್ತಾ ಬರ್ತಾರೆ. ಅದರಲ್ಲಿ ಈ ಕಾಮದ ಏಕಾದಶಿ ಅಂತೂ ಮನುಷ್ಯನ ಎಲ್ಲ ಪಾಪ ಕರ್ಮಗಳನ್ನು ಕಳೆದು ಪುಣ್ಯವನ್ನು ಕೊಡಲಿಕ್ಕೆ ಅಂತಲೇ ಇರೋ ವ್ರತ ಇದು. ಅಷ್ಟೇ ಅಲ್ಲ, ಯಾರು ತುಳಸಿ ದಳಗಳಿಂದ ವಿಷ್ಣುವನ್ನು ಪೂಜೆ ಮಾಡ್ತಾ ಉಪವಾಸ ವ್ರತವನ್ನು ಮಾಡಿ ಹಗಲು ಇರುಳು, ಹಗಲು ರಾತ್ರಿ ದೇವರ ಮುಂದೆ ದೀಪವನ್ನು, ಅಂದರೆ ತುಪ್ಪದ ದೀಪ ಆಗಬಹುದು ಅಥವಾ ಶುದ್ಧವಾದ ಎಳ್ಳೆಣ್ಣೆ ದೀಪ, ಯಾವ ದೀಪ ಆದರೂ ಓಕೆ, ಎರಡು ದೀಪಗಳನ್ನು ಬೆಳಗಿಟ್ಟು ಹಗಲು ರಾತ್ರಿ ದೀಪವನ್ನು ಬೆಳಗೋದ್ರಿಂದ ಬರೋ ಪುಣ್ಯನ ಚಿತ್ರಗುಪ್ತನಿಗೂ ಸಹ ಬರ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತೆ. ಅಂದರೆ ಅಷ್ಟು ಪುಣ್ಯ ಬರುತ್ತೆ. ಇವಾಗ ನಾವು ಪ್ರತಿ ಕ್ಷಣ ಕ್ಷಣ ಮಾಡ್ತಾ ಇರೋ ಪಾಪ ಆಗಲಿ ಪುಣ್ಯ ಆಗಲಿ ಅದೆಲ್ಲ ಲೆಕ್ಕ ಚಿತ್ರಗುಪ್ತರ ಬುಕ್ಕಲ್ಲಿ ಇರುತ್ತೆ. ಸೊ ಅದ್ರ ಪ್ರಕಾರ ನರಕ ಸ್ವರ್ಗ ಅನ್ನೋದು ಸಿಗೋದು. ಸೊ ಅಂಥದ್ರಲ್ಲಿ ನಾವು ಈ ವ್ರತವನ್ನು ಮಾಡಿ ಹಗಲು ರಾತ್ರಿ ದೇವ್ರ ಮುಂದೆ ತುಪ್ಪದ ದೀಪವನ್ನು ಅಥವಾ ಶುದ್ಧವಾದ ಎಳ್ಳೆಣ್ಣೆ ದೀಪವನ್ನು ಹಚ್ಚಿಟ್ಟು ನಾವು ಈ ವ್ರತವನ್ನು ಮಾಡೋದ್ರಿಂದ ನಮಗೆ ಬರೋ ಪುಣ್ಯನ ಲೆಕ್ಕ ಹಾಕೋಕ್ಕೂ ಸಹ ಸಾಧ್ಯ ಇಲ್ಲ ಅಂತೆ. ಅಷ್ಟು ಪುಣ್ಯ ಬರುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮನ ಧರ್ಮರಾಯನಿಗೆ ಹೇಳಿರೋವಂಥದ್ದು ಈ ಕಾಮದ ಏಕಾದಶಿ ಮಹತ್ವವನ್ನು. ಅಂದರೆ ಇವಾಗ ಜೊತೆಗೆ ಪಿತೃದೋಷ ಅಂತ ತುಂಬ ಜನಕ್ಕಿರುತ್ತೆ. ಯಾರ್ಯಾರಿಗೆ ಪಿತೃದೋಷ ಇದೆ ಎಲ್ಲ ಪಿತೃದೋಷಗಳು ದೇವ್ರ ಮುಂದೆ ಹಗಲು ರಾತ್ರಿ ವಿಷ್ಣುವಿನ ಮುಂದೆ, ನಾರಾಯಣನ ಮುಂದೆ, ಕೃಷ್ಣನ ಮುಂದೆ, ಶ್ರೀಧರ ರೂಪಿ ಭಗವಂತನ ಮುಂದೆ ಯಾರು ದೀಪವನ್ನು ಹಗಲು ರಾತ್ರಿ ಹಚ್ಚಿ ಇಡ್ತಾರೆ ಅಂಥವರ ಎಲ್ಲ ಪಾಪಗಳು ಕಳೆದು ಪುಣ್ಯ ಲೆಕ್ಕವೇ ಇಲ್ಲದಷ್ಟು ಪುಣ್ಯ ಸಿಗುತ್ತೆ. ಜೊತೆಗೆ ಪಿತೃದೋಷ ಏನಾದರೂ ಇದ್ದರೆ, ಯಾವುದೇ ಪಿತೃದೋಷ ಇದ್ರೂ ಎಲ್ಲ ಪಿತೃದೋಷಗಳು ಶಮನ ಆಗುತ್ತೆ ಇದರಿಂದ. ಏಕಾದಶಿ ವ್ರತ, ಏಕಾದಶಿ ವ್ರತದ ಮಹತ್ವ ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ಅದರಲ್ಲೂ ಈ ಕಾಮದ ಏಕಾದಶಿ ಅಂದರೆ ತುಂಬ ವಿಶೇಷ. ಪ್ರತಿಯೊಬ್ಬರು ತಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಏಕಾದಶಿ ವ್ರತ ಬುಧವಾರ ಇದೆ, ಅದ್ರ ಹಿಂದಿನ ದಿನದಿಂದನೇ ದಶಮಿ ಶುರು ಆಗುತ್ತೆ. ದಶಮಿಯಿಂದನೇ ನಾವು ವ್ರತಸ್ಥರಾಗಬೇಕು. ದಶಮಿ ದಿನನೇ ದೇವ್ರ ಮುಂದೆ ಭಗವಂತ ನೀವೆಷ್ಟು, ಇವತ್ತಿಂದ ನಾನು 3 ದಿನ ವ್ರತಸ್ಥರಾಗ್ತಾ ಇದ್ದೀನಿ, ನೀವೆಷ್ಟು ಸಾಧ್ಯ ಮಾಡಿಸ್ತೀರೋ ಅಷ್ಟು ನಾನು ಮಾಡ್ತೀನಿ. ಯಾಕಂದರೆ ನಮ್ಮ ಕೈಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ದೇವ್ರ ಇಚ್ಛೆಯಿಂದಲೇ ನಾವೇನೂ ಮಾಡೋದಕ್ಕಾಗಲ್ಲ. ನೀವೆಷ್ಟು ನಮಗೆ ಶಕ್ತಿ ಕೊಡ್ತೀರಾ, ನೀವೆಷ್ಟು ಇಚ್ಛೆ ಪಡ್ತೀರಾ, ನೀವೆಷ್ಟು ನಮ್ಮ ಕೈಲಿಂದ ಸಾಧ್ಯ ಮಾಡಿಸ್ತೀರಾ ಅಷ್ಟು ನಾನು ಮಾಡ್ತೀನಿ ಅಂತ ದಶಮಿ ದಿನನೇ ವ್ರತಸ್ಥರಾಗಿ ದಶಮಿ ಮಧ್ಯಾಹ್ನ ಒಂದು ಟೈಮ್ ಊಟ ಮಾಡಿ ರಾತ್ರಿ ಫಲಾಹಾರ ಸೇವನೆ ಮಾಡಬಹುದು. ನಂತರ ಏಕಾದಶಿ ದಿನ ನಾವು ಯಾವುದೇ ವ್ರತ ಮಾಡಬೇಕು ಅಂದರೂ ಸೂರ್ಯೋದಯದ ಮುಂಚೆನೇ ಎದ್ದೇಳಬೇಕು. ಸೂರ್ಯೋದಯ ಆದಮೇಲೆ ಎದ್ದು ಮಾಡೋ ಪೂಜೆ ಪುನಸ್ಕಾರ ಫಲ ಕೊಡಲ್ಲ ಅಂತ ಶಾಸ್ತ್ರದಲ್ಲೇ ಹೇಳಿದೆ. ಸೊ ಬೆಳಗ್ಗೆ ಬೇಗ ಎದ್ದು ದೇವರಿಗೆ ಪೂಜೆಯನ್ನು ಮಾಡಿ ತುಳಸಿಯಿಂದ, ಯಾವುದೇ ಅಲಂಕಾರ ಇಲ್ಲ, ಏನೂ ಇರೋದಿಲ್ಲ, ಕೇವಲ ತುಳಸಿ ದಳಗಳಿಂದ ವಿಷ್ಣುವನ್ನು ಆರಾಧನೆ ಮಾಡಿ ವಿಷ್ಣುವಿನ ಪೂಜೆ ಮಾಡಿ ಸಂಪೂರ್ಣ ಉಪವಾಸವನ್ನು ಇದ್ದು, ಯಾರ ಕೈಲಿ ಉಪವಾಸ ಇರೋಕ್ಕಾಗಲ್ಲ ಅವರು ಫಲಾಹಾರ ಸೇವನೆ ಮಾಡ್ಬೋದು ಅಂತ ಇದೆ. ಅದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು, ಅದು ನಿಮ್ಗೆ ಹೇಗಾಗುತ್ತೋ ಅದ್ರ ಪ್ರಕಾರ ನೀವು ಮಾಡಿ. ಸಂಪೂರ್ಣ ಉಪವಾಸವನ್ನು ಇದ್ದು ಬರೀ ದೇವರ ಚಿಂತನೆ. ಅವತ್ತೆಲ್ಲ ಈಗ ಕೆಲಸಕ್ಕೆ ಹೋಗೋರು ಏನೂ ಮಾಡೋಕ್ಕಾಗಲ್ಲ, ಕೆಲಸ ಮಾಡ್ತಾನೆ ಮನಸ್ಸಲ್ಲಿ ದೇವ್ರ ಸ್ಮರಣೆ ಮಾಡ್ಬೋದಲ್ವಾ.
ದೇವರ ಚಿಂತನೆಯನ್ನು ಮಾಡ್ತಾ, ದೇವ್ರ ಕತೆ ಕೇಳೋದು, ದೇವ್ರ ಕತೆ ಹೇಳೋದು, ಅಥವಾ ದೇವಸ್ಥಾನದಲ್ಲಿ ಹೋಗಿ ಏನಾದರೂ ಸೇವೆ ಮಾಡೋದು, ಈ ಥರ ದೇವರ ಆರಾಧನೆಯನ್ನು ಮಾಡ್ತಾ ರಾತ್ರಿ ಎಷ್ಟು ಸಾಧ್ಯನೋ ಅಷ್ಟು ಹೊತ್ತು ಜಾಗರಣೆ ಮಾಡಬೇಕು. ಉಪವಾಸ ಇದ್ದೀವಿ, ಸುಸ್ತಾಗಿದೆ ಅಂತ ಬೇಗ ಮಲ್ಕೊಳ್ಳೋದಲ್ಲ. ಅಟ್ಲೀಸ್ಟ್ ಒಂದು 10:30 11 ಗಂಟೆ ಆದರೂ, 11 ಗಂಟೆವರೆಗಾದರೂ ಮಲಗಬಾರ್ದು. ರಾತ್ರಿ ಪೂರ್ಣ ಜಾಗರಣೆ ಮಾಡೋದಾದರೂ ಮಾಡಬಹುದು, ಯಾರ ಕೈಲಿ ಸಾಧ್ಯ ಇಲ್ಲ ಅವರು 11 ಗಂಟೆ 12 ಗಂಟೆವರೆಗಾದರೂ ಎಚ್ಚರ ಇದ್ದು ದೇವ್ರ ಕತೆ ಕೇಳ್ತಾ, ದೇವ್ರ ಕತೆ ಹೇಳ್ತಾ, ದೇವ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಾ, ದೇವರಿಗೆ ಪೂಜೆ ಪುನಸ್ಕಾರವನ್ನು ಮಾಡಿ ಯಾರು ಈ ವ್ರತವನ್ನು ಮಾಡ್ತಾರೋ ನೆಕ್ಸ್ಟ್ ದಿನ ಬುಧವಾರ ಆದಮೇಲೆ ಗುರುವಾರ ದ್ವಾದಶಿ ಇದೆ. ದ್ವಾದಶಿ ಬೆಳಗ್ಗೆ 6:15 ನಂತರ ನೀವು ದೇವರ ತೀರ್ಥವನ್ನು ಸ್ವೀಕಾರ ಮಾಡಿ ನಂತರ ಊಟವನ್ನು ಮಾಡಬಹುದು. ಅಂದರೆ ಪಾರಣೆ ಊಟವನ್ನು ನೀವು ಸ್ವೀಕಾರ ಮಾಡಬಹುದು. 6:15 ಎಲ್ಲ ದೇವರ ಪೂಜೆಯನ್ನು ಮುಗಿಸ್ಕೊಂಡಿದ್ರೆ 6:15 ನಂತರ ಊಟ ಮಾಡಿಬಿಡಬೇಕು. ಸೊ ಊಟ ಮಾಡಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿ, ತಂದೆ ನೀವೆಷ್ಟು ನನ್ನ ಕೈಲಿ ಸಾಧ್ಯ ಮಾಡಿಸಿದ್ದೀರೋ ಅಷ್ಟು ಭಯಭಕ್ತಿಯಿಂದ ನಾನು ಈ ವ್ರತವನ್ನು ಮಾಡಿದ್ದೀನಿ, ಇದರಿಂದ ನೀವು ಸಂಪ್ರೀತರಾಗಬೇಕು ಅಂತ ಹೇಳಿ ದೇವರಿಗೆ ಅರ್ಪಣೆ ಮಾಡೋದು. ಇದನ್ನು ನಂಬಿಕೆ ಇಟ್ಟು, ದೇವ್ರ ಮೇಲೆ ನಂಬಿಕೆಯನ್ನು ಇಟ್ಟು, ದೇವರನ್ನ ಅಚಲವಾಗಿ ನಂಬಿ ಶ್ರದ್ಧಾ ಭಕ್ತಿಯಿಂದ ಯಾರು ಈ ವ್ರತವನ್ನು ಮಾಡ್ತಾರೆ ಅವರ ಎಲ್ಲ ಪಾಪಕರ್ಮಗಳು ಖಂಡಿತವಾಗಿ ಕಳೆಯುತ್ತೆ. ಇದನ್ನು ಶ್ರೀಕೃಷ್ಣ ಪರಮಾತ್ಮರೇ ಧರ್ಮರಾಯನಿಗೆ ಹೇಳಿರುವಂಥದ್ದು. ಶ್ರೀಕೃಷ್ಣ ಅರ್ಪಣಮಸ್ತು.